Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಡಿಫ್ರೆಂಟ್ ಆಗಿ ಸೀರೆ ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ, ನಾನು ಈ ಥರ ಒಂದು ಮೀಡಿಯಂ ಸೈಜ್ ನಾರ್ಮಲ್ ನೀಡಲ್ಗೆ 6 ಎಳೆ ಸಿಲ್ಕ್ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಚಿಕ್ಕ ನಾರ್ಮಲ್ ನೀಡಲ್ಗೆ ಈ ಥರ ಚಿಕ್ಕದಾಗಿದೆ ಎಮ್ಮಿಂಗ್ ಸೂಜಿ ಅಂತಾರಲ್ಲ, ಅದಕ್ಕೆ 2 ಎಳೆ ಜರಿ ಥ್ರೆಡನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಚಿಕ್ಕ ಎಮ್ಮಿಂಗ್ ಸೂಜಿಗೆ ಈ ತರ ಕಾಟನ್ ಥ್ರೆಡ್ ಅನ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಈ ತರ ಆಗ್ಬೇಕದು, ಪೋಣಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಈ ತರ ಪೆನ್ಸಿಲ್ ತಗೊಂಡಿದ್ದೀನಿ ಮಾರ್ಕನ್ನ ಮಾಡಲಿಕ್ಕೆ. ಹಾಗೆ ಕಟ್ ಮಾಡೋದಕ್ಕೆ ಟ್ರಿಮ್ಮರ್ ಅನ್ನ ಯೂಸ್ ಮಾಡ್ತಿದ್ದೀನಿ. ಹಾಗೆ ಚಿಕ್ಕ ಬೀಡ್ಸ್ಗಳನ್ನ ತಗೊಂಡಿದ್ದೀನಿ ಈ ಡಿಸೈನ್ನ ಮಾಡಲಿಕ್ಕೆ. ಮೊದಲು ನೋಡಿ, ಹಾಫ್ ಇಂಚ್ಗೆ ಒಂದು ನಾವು ಮಾರ್ಕನ್ನ ಮಾಡ್ಕೋಬೇಕು. ಮೊದಲು ಸೀರೆಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮೊದಲು ಒಂದು ಮಾರ್ಕ್ ಆದ್ಮೇಲೆ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೋತೀನಿ. ಕರೆಕ್ಟ್ ಹಾಫ್ ಇಂಚ್ಗೆ ಮಾರ್ಕ್. ಮತ್ತೆ ನೆಕ್ಸ್ಟ್ 1 ಇಂಚಷ್ಟು ಗ್ಯಾಪ್ ಬಿಟ್ಕೋತೀನಿ. ಅದಾದ್ಮೇಲೆ ಮತ್ತೆ ಹಾಫ್ ಇಂಚ್ಗೆ ಮಾರ್ಕನ್ನು ಮಾಡ್ಕೋತೀನಿ. ಮತ್ತೆ ನೆಕ್ಸ್ಟ್ ಅದಾದ್ಮೇಲೆ ಮತ್ತೆ 1 ಇಂಚಷ್ಟು ಗ್ಯಾಪ್ ಬಿಟ್ಕೊಂಡು ಮತ್ತೆ ಹಾಫ್ ಇಂಚ್ಗೆ ಮಾರ್ಕ್. ನಾನಿಲ್ಲಿ 3 ಕುಚ್ಚುಗಳನ್ನು ಮಾಡಿ ತೋರಿಸ್ತೀನಿ. ಸೀರೆ ಪೂರ್ತಿ ಇದೇ ಥರ ಮಾಡ್ಕೊಳ್ಳಿ. ನಿಮ್ಗೆ ಇನ್ನೂ ಹತ್ರ ಬೇಕಿದ್ರೆ ಹತ್ರ ಮಾಡ್ಕೋಬೋದು. ಡಿಸೈನ್ ಕಂಪ್ಲೀಟ್ ಆದಮೇಲೆ ಗೊತ್ತಾಗುತ್ತಲ್ಲ ನಿಮ್ಗೆ ಯಾವ ಥರ ಅಂತ. ಅವಾಗ ಇನ್ನೂ ಹತ್ರ ಬೇಕಿದ್ರೆ ಹತ್ರ ಕೂಡ ಮಾಡ್ಕೋಬೋದು. ಓಕೆ, ಸ್ಟಾರ್ಟ್ ಮಾಡ್ಕೋತೀನಿ. ಮೊದಲು ಈ ಥರ ನೀಡಲನ್ನು ತಗೊಂಡು ಬನ್ನಿ. ಇಲ್ಲಿ ಫಸ್ಟ್ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ತರ್ತೀನಿ. ತಂದು ಸ್ವಲ್ಪ ಉದ್ದ ಬಿಟ್ಕೊಂಡು ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಈ ಎರಡನ್ನು ಸೇರಿ ಒಂದು ಗಂಟನ್ನು ಹಾಕ್ತೀನಿ. ಎರಡೂ ಸೇರಿ ಗಂಟು ಹಾಕ್ಕೋಬೇಕು. ಈ ಥರ ಗಂಟು ಹಾಕ್ಕೊಳ್ಳಿ. ಮತ್ತೆ ಹಾಫ್ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಕೂಡ ಸೇಮ್ ಇದೇ ಥರ ತಗೋತೀನಿ. ಸೇಮ್ ಫಸ್ಟ್ ಒನ್ ಎಷ್ಟು ಉದ್ದಕ್ಕೆ ಬಿಟ್ಕೊಂಡಿದ್ದೀನೋ ಇದನ್ನು ಕೂಡ ಅಷ್ಟೇ ಉದ್ದಕ್ಕೆ ನೋಡಿಕೊಂಡು ಕಟ್ ಮಾಡ್ಕೋತೀನಿ. ನೋಡಿ, ಈ ಥರ ಬರಬೇಕು. ಮತ್ತೆ ನೆಕ್ಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಅಲ್ಲಿ ಸೇಮ್ ಇದನ್ನು ಕೂಡ ಅಷ್ಟೇ ಉದ್ದಕ್ಕೆ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಇದನ್ನು ಈ ಥರ ಗಂಟು ಹಾಕ್ಕೋತೀನಿ. ಈ ಡಿಸೈನ್ಗೆ ಆರೆಳೆಕ್ಕಿಂತ ಇನ್ನೂ ಜಾಸ್ತಿ ತಗೊಳ್ಳಲಿಕ್ಕೆ ಹೋಗಬೇಡಿ, ಯಾಕಂದರೆ ಬೀಡ್ಸ್ ಹೋಗೋದಿಲ್ಲ ಅದರ ಒಳಗಡೆಗೆ. ಇನ್ನೂ ಕಡಿಮೆ ತಗೊಂಡ್ರೂ ಪರವಾಗಿಲ್ಲ, ಜಾಸ್ತಿ ತಗೊಳ್ಳಲಿಕ್ಕೆ ಹೋಗಬೇಡಿ. ಈ ಥರ ಪೂರ್ತಿಯಾಗಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ, ಅಲ್ಲಿ ಕಂಪ್ಲೀಟಾಗಿ ನಾವು ಇದೇ ಥರ ಆರೆಳೆ ದಾರದಿಂದ ಮಾಡ್ತಾ ಹೋಗಬೇಕು. ನಾನು ಪೂರ್ತಿಯಾಗಿ ಇದೇ ಥರ ಮಾಡ್ತಾ ಹೋಗ್ತೀನಿ. ಇವಾಗ ಇದನ್ನು ಕೂಡ ಈ ಥರ ಗಂಟು ಹಾಕ್ತೀನಿ. ಓಕೆ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. 3 ಕುಚ್ಚಿಗಾಗೋಷ್ಟು ಮಾಡ್ಕೊಂಡಿದ್ದೀನಿ. ಇದೇ ಥರ ನೀವು ಪೂರ್ತಿ ಸೀರೆನ ಮಾಡ್ಕೊಳ್ಳಿ. ನೆಕ್ಸ್ಟ್ ತೋರಿಸ್ತೀನಿ ಏನು ಮಾಡಬೇಕಂತ. ಇವಾಗ ನೋಡಿ, ಈ ಕಾಟನ್ ಥ್ರೆಡನ್ನು ಪೋಣಿಸಿಟ್ಕೊಂಡಿರೋ ನೀಡಲ್ ತಗೊಂಡಿದ್ದೀನಿ, ಆವಾಗಲೇ ತೋರಿಸಿದ್ನಲ್ಲ ಅದನ್ನು. ಇವಾಗ ಇದಕ್ಕೆ ನಾನು ಬೀಡ್ಸನ್ನು ಹಾಕ್ತೀನಿ. 4 ಬೀಡ್ಸ್ ಹಾಕ್ತೀನಿ, ಈ ಥರ ಚಿಕ್ಕ ಬೀಡ್ಸು. ನಾವು ಕ್ರೋಶ ಕುಚ್ಚಿಗೆ ಯೂಸ್ ಮಾಡ್ತೀವಲ್ಲ ಚಿಕ್ಕ ಬೀಡ್ಸ್ ಆರ್ಚ್ಗೆ, ಆ ಥರ ತಗೊಂಡಿದ್ದೀನಿ ಬೀಡ್ಸ್. ಆ ಬೀಡ್ಸು ಈ 4 ಬೀಡ್ಸ್ ಈ ಸೂಜಿ ಒಳಗಡೆ ಹಾಕಿ ಇದನ್ನು ಈ ಥರ ಮಾಡ್ಕೊಳ್ಳಿ. ಈ ಫಸ್ಟ್ ಒನ್ ಇದೆಯಲ್ಲ, ಇದ್ರ ಒಳಗಡೆ ಈ ಥರ ಹಾಕಬೇಕು. ಹಾಕಿ ಈ ಬೀಡ್ಸನ್ನು ಇದ್ರ ಒಳಗಡೆಗೆ ಪಾಸ್ ಮಾಡಬೇಕು. ನೋಡಿ, ಈ ಥರ ಪಾಸ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟ್ ಮತ್ತೆ ಇದನ್ನ ಈ ಥರ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಪಕ್ಕದಲ್ಲಿರೋ ಈ ದಾರಕ್ಕೆ ಈ ಥರ ಹಾಕಿ ಇಲ್ಲಿಂದ ಇಲ್ಲಿ ಕೆಳಗಡೆಯಿಂದ ಈ ಬೀಡ್ಸ್ ಇದಾವಲ್ಲ, ಇದ್ರ ಒಳಗಡೆಗೆ ಈ ಥರ ನೀಡಲನ್ನು ತಗೊಂಡೋಗಬೇಕು. ತಗೊಂಡೋಗಿ ಈ ದಾರ ಇವಾಗ ಇದ್ರ ಒಳಗಡೆಗೆ ಬರುತ್ತೆ. ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ, ಯಾಕಂದರೆ ದಪ್ಪ ಆಗುತ್ತಲ್ಲ, ಬೇಗ ಬರೋದಿಲ್ಲ. ನಿಧಾನಕ್ಕೆ ಜರುಗಿಸ್ಕೊಂಡ್ರೆ ಈಸಿಯಾಗಿ ಬರುತ್ತೆ. ನೋಡಿ, ಈ ಥರ ಒಂದೊಂದೇ ಬೀಡನ್ನು ಜರುಗಿಸ್ಕೊತಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ನಾನು ಹೇಳಿದ್ದು ತೆಳುವಾಗಿರುವಂಥ ಥ್ರೆಡನ್ನು ತಗೊಳ್ಳಿ ಅಂತ. ಅಂದರೆ 4 ಎಳೆ ತಗೊಂಡ್ರೂ ಕೂಡ ನಡೆಯುತ್ತೆ ಇದಕ್ಕೆ. ಈಗ ಕಂಪ್ಲೀಟಾಗಿ ಇದು ಹೊರಗಡೆ ಬರಬೇಕು, ಇದು ಈ ಕಡೆ ಹೋಗಬೇಕು. ನೋಡಿ, ಈ ಥರ ಬರುತ್ತೆ. 4 ಎಳೆ ತಗೊಂಡ್ಬಿಟ್ರೆ ಬೇಗನೆ ಬರುತ್ತೆ. ನೋಡಿ, ಈ ಥರ. ಮತ್ತು ನೆಕ್ಸ್ಟ್ ಮತ್ತೆ 4 ಬೀಡ್ಗಳನ್ನು ಪೋಣಿಸ್ಕೋತೀನಿ. 4 ಬೀಡ್ ಹಾಕಿ ಇದನ್ನು ಈ ಥರ ಅಗಲ್ ಮಾಡ್ಕೊಳ್ಳಿ. ಇಲ್ಲಿ ಗಂಟು ಹಾಕಿರ್ತೀವಲ್ಲ ಈ ಕಾಟನ್ ಥ್ರೆಡ್ಗೆ, ಇದನ್ನು ಈ ಥರ ಅಗಲ ಮಾಡಿಕೊಂಡು ಇವಾಗ ಮತ್ತೆ ಇದರ ಒಳಗಡೆಗೆ ಬೀಡನ್ನು ಪಾಸ್ ಮಾಡಬೇಕು. ಈ 4 ಬೀಡ್ಗಳು ಇಲ್ಲಿ ನೋಡಿ ಸಲೀಸಾಗಿ ಹೋಗುತ್ತೆ. ಇಲ್ಲಿ ಯಾಕಂದರೆ ಸ್ವಲ್ಪ ಡಬಲ್ ಆಗುತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಇಟ್ಕೊಳ್ಳುತ್ತೆ, ನೀವು ನಿಧಾನಕ್ಕೆ ಮಾಡ್ಕೊಳ್ಳಿ. ಮತ್ತು ಇವಾಗ ಈ ಥರ ಇದನ್ನು ತಗೊಂಡು ಇದರ ಒಳಗಡೆ ಹಾಕಬೇಕು. ಈ ಬೀಡ್ಸ್ ಒಳಗಡೆ ಅಂದರೆ ಈ ಥರ ಕೆಳಗಡೆಯಿಂದ ಈ ಥರ ನೀಡಲನ್ನು ತಗೊಂಡು ಈ ದಾರನ ನಿಧಾನಕ್ಕೆ ಹೊರಗಡೆ ತೆಗಿಬೇಕು. ಇವಾಗ ನೋಡಿ ಈ ಥರ ಬರಬೇಕು ಹೊರಗಡೆ. ಅದನ್ನು ತೆಗೆದ ಮೇಲೆ ಈ ಕಾಟನ್ ಥ್ರೆಡನ್ನು ತೆಗೆದು ಬಿಡಬೇಕು, ಅದನ್ನು ರಿಮೂವ್ ಮಾಡಿ ನೋಡಿ ಮತ್ತೆ ಈ ಥರ ಬರುತ್ತೆ. ಮತ್ತು ಸೇಮ್ ಮತ್ತೆ 4 ಬೀಡ್ಗಳನ್ನು ಹಾಕ್ತೀನಿ. 4 ಬೀಡ್ ಹಾಕಿ ಮತ್ತೆ ಇದನ್ನು ಈ ಥರ ಅಗಲ ಮಾಡಿಕೊಂಡು ಇದರ ಒಳಗಡೆಗೆ ಈ ಥರ ಬೀಡ್ಸನ್ನು ಇದರ ಒಳಗಡೆ ಪಾಸ್ ಮಾಡಬೇಕು. ಅದಾದಮೇಲೆ ಮತ್ತೆ ಈ ಕಾಟನ್ ಥ್ರೆಡನ್ನು ಅಗಲವಾಗಿ ಮಾಡಿಕೊಂಡು ಇದರ ಒಳಗಡೆ ಹಾಕಿ ಮತ್ತೆ ಇಲ್ಲಿಂದ ಇದರ ಒಳಗಡೆಯಿಂದ ಈ ಥರ ತಗೋಬೇಕು. ಇವಾಗ ಈ ಥ್ರೆಡನ್ನು ಇದರ ಒಳಗಡೆ ನಿಧಾನಕ್ಕೆ ಪಾಸ್ ಮಾಡ್ಕೊಳ್ಳಿ. ನೋಡಿ ಫಸ್ಟ್ ಒನ್ ಆ ಥರ ಅನಿಸುತ್ತೆ, ಆಮೇಲೆ ಸುಲಭವಾಗಿ ನಾವು ಮಾಡ್ಕೋಬೋದು ಇದನ್ನು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದನ್ನು ವಿಡಿಯೋಕ್ಕಿಂತ ಇತರ ಕಡೆ ನೋಡಲಿಕ್ಕೆ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಈ ಎರಡೂ ಥ್ರೆಡ್ಡನ್ನು ಸೇರಿ ನಾನಿಲ್ಲಿ ಒಂದು ನಾರ್ಮಲ್ಲಾಗಿ ಒಂದು ಗಂಟನ್ನು ಹಾಕ್ತೇನೆ ಈ ಥರ. ಮತ್ತೆ 4 ಬೀಡ್ಗಳನ್ನು ಹಾಕ್ತೀನಿ. ಪೋಣಿಸ್ಕೊಂಡು ಈ ಕಾಟನ್ ಥ್ರೆಡನ್ನು ಅಗಲ ಮಾಡಿಕೊಂಡು ಇದರ ಒಳಗಡೆಗೆ ಈ ಥರ ಹಾಕಿ ಬೀಡನ್ನು ಪಾಸ್ ಮಾಡ್ತೀನಿ. ಇವಾಗ ನೋಡಿ ಫಾಸ್ಟಾಗಿ ತೋರಿಸ್ತೀನಿ. ಮತ್ತು ಇದೇ ಥ್ರೆಡನ್ನು ಈ ಕಡೆ ಇದೆಯಲ್ಲ ಇದರ ಒಳಗಡೆ ಹಾಕಿ ಈ ಬೀಡ್ಸ್ ಒಳಗಡೆಯಿಂದ ಈ ಥರ ನೀಡಲನ್ನು ಹಾಕಿ ಈ ದಾರನ ಹೊರಗಡೆ ತೆಗಿಬೇಕು. ಇವಾಗ ಫಸ್ಟ್ ಒನ್ ಯಾಕಂದರೆ ಗ್ರಿಪ್ ಸಿಗೋದಿಲ್ಲ, ಅದಕ್ಕೋಸ್ಕರ ಬೇಗ ಬರೋದಿಲ್ಲ. ಒಂದು ಸಲ ಹೋಯ್ತಂದರೆ ಆವಾಗ ಸಲೀಸಾಗಿ ಬರುತ್ತೆ. ಆವಾಗಲೇ ಕೂಡ ಹಾಗೆ ಇತ್ತು. ಸೆಕೆಂಡ್ ಮತ್ತು ಥರ್ಡ್ ಹಾಕುವಾಗ ನೀಟಾಗಿ ಬಂದುಬಿಡ್ತು. ಓಕೆ ನೋಡಿ ಈ ಥರ ತಕ್ಕೊಂಡೆ ಹೊರಗಡೆ. ಮತ್ತೆ 4 ಬೀಡ್ಗಳನ್ನು ಹಾಕ್ತೀನಿ.
ಸೇಮ್ ಇದೇ ಥರ ಮಾಡ್ತಾ ಹೋಗಬೇಕು. ಮೊದಲು ಈ ಕಡೆ ಇರೋದನ್ನು ಮಾಡ್ಕೊಳ್ಳಿ, ಅದಾದಮೇಲೆ ಅದ್ರ ಒಳಗಡೆನೆ ನೆಕ್ಸ್ಟ್ ಪಕ್ಕಕ್ಕಿರೋ ಥ್ರೆಡ್ಡನ್ನು ಅದರ ಒಳಗಡೆಯಿಂದ ಹೊರಗೆ ತೆಗಿಬೇಕು. ಆವಾಗ ಈ ಶೇಪ್ ಬರುತ್ತೆ ನೋಡಿ ಈ ಥರ. ಮತ್ತು ಸೇಮ್ ಇದರ ಒಳಗಡೆ ಇದನ್ನು ಹಾಕಿ 4 ಬೀಡ್ ಹಾಕ್ತೀನಿ. ಬೀಡನ್ನು ಮೊದಲು ಈ ಕಡೆ ಪಾಸ್ ಮಾಡ್ಕೋಬೇಕು ಥ್ರೆಡ್ ಒಳಗಡೆ. ಮತ್ತು ನೆಕ್ಸ್ಟ್ ಈ ಕಾಟನ್ ಥ್ರೆಡನ್ನು ಮತ್ತೆ ಇದರ ಒಳಗಡೆ ಹಾಕಿ ಬೀಡನ್ನು ಸ್ವಲ್ಪ ಕೆಳಗಡೆ ಮಾಡ್ಕೊಂಡು ಮಾಡ್ಕೊಳ್ಳಿ, ಬೇಗ ಬರುತ್ತೆ. ಈ ಥರ ಹಾಕಿ ಮತ್ತೆ ಇದನ್ನು ಇದ್ರ ಒಳಗಡೆಯಿಂದ ಈ ಥರ ತೆಗೆದ್ರೆ ಆಯಿತು. ನೋಡಿ ಈ ಥರ ಬಂದಿದೆ. ಈ ಎರಡನ್ನೂ ಸೇರಿ ಇವಾಗ ಇಲ್ಲಿ ಒಂದು ಗಂಟನ್ನು ಹಾಕ್ತಿದ್ದೀನಿ. ನಾರ್ಮಲ್ not ಹಾಕ್ತೀವಲ್ಲ ಅದೇ ಥರ ಹಾಕ್ಕೋಬೇಕು. ನೋಡಿ ಈ ಥರ ಬರುತ್ತೆ. ಎರಡು ಮಾಡ್ಕೊಂಡಿದ್ದೀನಿ. ಇದೇ ಥರ ಇಲ್ಲೂ ಕೂಡ ಇನ್ನೊಂದು ಮಾಡ್ಕೋತೀನಿ. ಓಕೆ, ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಮೂರು ಕಂಪ್ಲೀಟ್ ಆಗಿದೆ. ಇದೇ ಥರ ಪೂರ್ತಿ ಸೀರೆನ ಮಾಡ್ಕೊಳ್ಳಿ. ನಿಮಗೆ ಇದು ದೂರ ಅನಿಸಿದರೆ ಇನ್ನೂ ಹತ್ರ ಹತ್ರ ಕೂಡ ಮಾಡ್ಕೋಬೋದು. ಇವಾಗ ನೋಡಿ ಇದಕ್ಕೆ ಕುಚ್ಚನ್ನು ಹಾಕ್ತೀನಿ. 137 ಇರೋ ಕುಚ್ಚನ್ನು ಈ ಥರ ನೀಟಾಗಿ ಸ್ಟ್ರೇಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದರಿಂದ ಇವಾಗ ಕುಚ್ಚನ್ನು ಹಾಕ್ಕೋತೀನಿ. ಕುಚ್ಚು ನಿಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಮಾಡ್ಕೊಳ್ಳಿ. ಈ ಥರ ಇಟ್ಕೊಂಡು ಈಗ ಇನ್ನೊಂದು ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ನಲ್ಲ ಅದನ್ನು ಈ ಥರ ಚುಚ್ಕೊಂಡು ಮುಂದ್ಗಡೆ ತರ್ತೀನಿ. ಪೂರ್ತಿ ಜರಿ ಥ್ರೆಡ್ಡು ಮುಂದ್ಗಡೆ ಎಳ್ಕೋಬಾರ್ದು, ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಬಿಟ್ಕೊಂಡು ನೋಡಿ ಈ ಥರ ಒಂದು ಲಾಕ್ ಮಾಡ್ಕೋತೀನಿ. ಅದಾದಮೇಲೆ ಒಂದು 3ರಿಂದ 4 ಸಲ ಈ ಥರ ಜರಿ ಥ್ರೆಡನ್ನು ಸುತ್ಕೊಳ್ಳಿ. ಅದಾದಮೇಲೆ ಈ ಥರ ಜರಿ ಥ್ರೆಡನ್ನು ಕೆಳಗಡೆ ತಂದು ಸ್ವಲ್ಪ ಬಿಟ್ಕೊಂಡು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಅದಾದಮೇಲೆ ಕುಚ್ಚು ನಮಗೆ ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ ಈ ಥರ.
ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ. ಇದೇ ಥರ ನಾನು ಇಲ್ಲಿ ಎರಡು ಕುಚ್ಚುಗಳನ್ನು ಮಾಡಿದ ಮೇಲೆ ತೋರಿಸ್ತೀನಿ ಫೈನಲ್ ಲುಕ್ಕು. ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟು ಕ್ಯೂಟಾಗಿ ಬಂದಿದೆ ಅಂತ. ಈ ಕಲರ್ ಥ್ರೆಡ್ ಇದೆಯಲ್ಲ, ಇದು ಮೇಲ್ಗಡೆ ಹಾಕಿದ್ದೀನಲ್ಲ, ಅದನ್ನು ನೀವು ಸೀರೆ ಕಲರ್ ನೋಡಿ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಕುಚ್ಚು ಮತ್ತು ಬಾಡಿ ಕಲರ್ ಮತ್ತು ಪಲ್ಲು ಕಲರ್ದು ಕುಚ್ಚನ್ನು ಹಾಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಕುಚ್ಚು ಕಟ್ಟೋದಕ್ಕೆ 137 ದಾರ ತಗೊಂಡು ಮಾಡ್ಕೊಂಡಿದ್ದೀನಿ. ಈ ಥರ ಸ್ಟ್ರೇಟ್ನರ್ನಿಂದ ಕುಚ್ಚನ್ನು ಸ್ಟ್ರೇಟಾಗಿ ಮಾಡಿಕೊಂಡು ನಾವು ಕುಚ್ಚನ್ನು ಕಟ್ಕೊಳ್ಳೋದ್ರಿಂದ ನೀಟಾಗಿ ಬರುತ್ತೆ. ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇದಕ್ಕೆ ಒಂದು 400 ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ ಮಾತ್ರ, ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಇಲ್ಲಿ ಬೀಡ್ಸ್ ಇದೆಯಲ್ಲ, ಇದನ್ನು ಕಲರ್ ಹೋಗದೆ ಇರೋ ಬೀಡ್ಸನ್ನು ಯೂಸ್ ಮಾಡಿ, ಆವಾಗ ಸೀರೆ ಕೂಡ ಹಾಳಾಗೋದಿಲ್ಲ. ಇಲ್ಲಾಂದರೆ ಕಲರ್ ಹೋದರೆ ಮತ್ತೆ ಬಿಚ್ಕೋಬೇಕಾಗತ್ತೆ ಕುಚ್ಚು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಈ ಡಿಸೈನ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.